Hi hello friends, welcome back to my YouTube channel Latha's world. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇವತ್ತೇನೆಂದರೆ ಸ್ವಲ್ಪ ಕೆಲಸಗಳಿದೆ. ಸೊ ಅದಕ್ಕೆ ಇವತ್ತು ಬೇಗನೆ ಅಡುಗೆ ಮಾಡಿಬಿಟ್ಟಿದ್ದೀನಿ. ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ. ಸೊ ರಾಗಿ ರೊಟ್ಟಿ ರೆಡಿಯಾಗಿದೆ, ಕೆಳಗಡೆ ಪಲ್ಯ ಮತ್ತು ಅನ್ನ ಎರಡೂ ರೆಡಿಯಾಗಿದೆ. ಸೊ ಏನಂದರೆ ನಾವಿವಾಗ ಮತ್ತೆ ಹೊಸದಾಗಿ ಟೊಮೊಟೊ ಮತ್ತು ಮೆಣಸಿನ ಗಿಡ ಎರಡೂ ಹಾಕ್ತಾಯಿದ್ದೀವಿ. ಇವಾಗ 9 ಗಂಟೆ ಆಗಿದೆ, ಮಿಷಿನ್ ಲೈನ್ ಕೊಟ್ಟಿದ್ದಾರೆ ಇವಾಗ ಬೆಳಿಗ್ಗೆ. ಸೊ ಅದಕ್ಕೆ ಇವಾಗ ಅವರು ಆಲ್ರೆಡಿ ಮೆಣಸಿನ ಗಿಡ ತೊಗೊಂಡು ಹೋಗಿದ್ದಾರೆ ಹಾಕ್ಲಿಕ್ಕೆ ಅಂತ. ಇವಾಗ ನಾನು ಹೋಗಬೇಕು. ಅದಕ್ಕೆ ಎಲ್ಲ ಬೇಗ ಬೇಗ ಅಡುಗೆ ಮಾಡಿಟ್ಟು ಹಾಕ್ಕೊಂಡು ಒಂದು 11 ಗಂಟೆ ಅಷ್ಟೊತ್ತಿಗೆ ವಾಪಸ್ ಬಂದುಬಿಡ್ತೀವಿ. ಸೊ ಅದಕ್ಕೆ ಬೀಗ ಹಾಕ್ಕೊಂಡು ಹೊರಡ್ತಾ ಇದ್ದೀನಿ. ಸೊ ನಾವೇನು ಜಾಸ್ತಿ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್, ಇಬ್ಬರೇ, ನಾನು ನಮ್ಮ ಅತ್ತೆ ಮನೆಯವರು ಇಬ್ಬರೇ ಮೇಂಟೈನ್ ಮಾಡೋಷ್ಟು, ಕೂಲಿಯವ್ರು ಕರ್ಕೊಳ್ದಂಗೆ ನಾವೇ ಕೆಲಸ ಮಾಡ್ಕೋಬೋದು ಆ ಥರ. ಟೊಮೊಟೊ ಗಿಡ 1000 ಮತ್ತು ಮೆಣಸಿನ ಗಿಡ 1000 ಹಾಕಬೇಕು ಅಂತ ಅಂದ್ಕೊಂಡು ಹಾಕ್ತಾಯಿದ್ದೀವಿ. ಸೊ ಟೊಮೊಟೊ ಗಿಡ ಹಾಕಿದ್ದಾಯಿತು, ತೋರಿಸ್ತೀನಿ ಅಲ್ಲಿಗೆ ಹೋದ್ಮೇಲೆ. ಸೊ ಮೆಣಸಿನ ಗಿಡದಲ್ಲಿ 2 ವೆರೈಟಿ ಹಾಕ್ತಾಯಿದ್ದೀವಿ. ಒಂದು ಹಸಿರು ಮೆಣಸಿನ್ಕಾಯಿ ಕೊಯ್ಯೋದು, ಅದು ಹಣ್ಣಿಗೆ ಬರಲ್ಲ. ಇದು ಗಿಡ ಬಂದ್ಬಿಟ್ಟು ಚೆರೀಶ್ ಅಂತ, ಇದು ಹಣ್ಣಾದ್ಮೇಲೂ ಮಾರ್ಕೋಬೋದು, ಮೆಣಸಿನ ಹಣ್ಣು ಒಣಮೆಣ್ಸಿನ್ಕಾಯಿ ಮಾಡಿ ಮಾರ್ಬೋದು ಆ ಥರ. ಸೊ ಅವರಲ್ಲಿ ದೂರದಲ್ಲಿದ್ದಾರೆ, ಅಲ್ಲಿಗೆ ಹೋಗೋಣ. ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಬಂದೆ, ನಾವು ಈ ಖಂಡಿಗೆನೆ ಈಗ ಟೊಮೊಟೊ ಗಿಡ ಮೆಣಸಿನ ಗಿಡ ಎರಡು ಡಿವೈಡ್ ಮಾಡಿ ಹಾಕ್ತಾ ಇರೋದು. ಲಾಸ್ಟ್ ಟೈಮ್ ಇಲ್ಲಿಗೆ ಹಾಕಿದ್ವಿ. ಸೊ ಇದು ಗುತ್ತಿಗೆ ಹೊಡೆದಿರೋದು, ಇದು ಸ್ವಂತದ್ದು, ಅಂದರೆ ನಮ್ಮದೇ. ಇದು ಲಾಸ್ಟ್ ಟೈಮ್ ಒಂದು ಕಾಯಿನೂ ಬಿಟ್ಟಿರಲಿಲ್ಲ ಫ್ರೆಂಡ್ಸ್. ಈ ಸಲ ಮಾತ್ರ ತುಂಬ ಚೆನ್ನಾಗಿ ಹೂವಾಗಿದೆ. ಸೊ ಮಾವಿನ ಹಣ್ಣು ತಿನ್ಬೋದು. ಇಬ್ನಿ ಕವಳ ಇಬ್ನಿ ಅಂತಾರಲ್ವ, ಅದು ಬೀಳದೇ ಇದ್ದರೆ ಮಾವಿನ ಹಣ್ಣುಗಳು ಚೆನ್ನಾಗಿ ಬರುತ್ತೆ. ಇಲ್ಲ ಅಂತ ಅಂದರೆ ಚಿಕ್ಕ ಚಿಕ್ಕ ಈಚುಗಳಾಗಿದ್ದಾವೆ ನೋಡಿ. ಹಣ್ಣುಗಳು ಕೆಟ್ಟೋಗ್ಬಿಡ್ತವೆ, ಹಣ್ಣಿಗೆ ಇಡೋಕ್ಕೆ ಬರಲ್ಲ ಆ ಥರ. ಸೊ ಇದು ಇಲ್ಲಿಂದ ಈ ತೆಂಗಿನ ಗಿಡ ಬುಟ್ಟಿ ಕಾಣಿಸ್ತಿದೆಯಲ್ವ, ಅಲ್ಲಿಂದ ಈ ಸೈಡ್ ಪೂರ್ತಿ ಟೊಮೊಟೊ ಗಿಡ ಹಾಕಿದ್ದೀವಿ. ಇದು ಮೊನ್ನೆ ನೈಟ್ ಹಾಕಿದ್ದು. ಸೊ KEB ಅವರು ಮೇಂಟೆನೆನ್ಸ್ ಅಂದ್ಬಿಟ್ಟು ಬೆಳಗ್ಗೆ ಹಗಲೊತ್ತು 2 ದಿನ ಕರೆಂಟ್ ಕೊಟ್ಟಿರಲಿಲ್ಲ. ಸೊ ಹಂಗಾಗಿ ನೈಟ್ 8 ಗಂಟೆ 9 ಗಂಟೆ ಕೊಟ್ಟಿದ್ದರು. ಆ ಗ್ಯಾಪಲ್ಲಿ ಹಾಕಿರೋದು.
ಸೊ ಇವಾಗ ಇವತ್ತು ಮೇಂಟೆನೆನ್ಸ್ ಎಲ್ಲ ಮುಗೀತಂತೆ. ಸೊ ಹಂಗಾಗಿ ಬೆಳಿಗ್ಗೆ ಕೊಟ್ಟಿದ್ದಾರೆ 9 ಗಂಟೆಗೆ ನೀರು ಬರ್ತಿದ್ದಾವೆ. ನಾವು ಹೆಂಗೆ ಅಂದರೆ ಈ ರೀತಿ ಸಾಲು ಹೊಡೆದು ಅದನ್ನು ಸಾಲು ಹೊಡ್ಸಿದ್ಮೇಲೆ ಮತ್ತೆ ನೇಗಿಲು ಸಾಲು ಹೊಡೆದು ನೆಕ್ಸ್ಟು ಉಕ್ಕೆಗೆರೆ ಅಂತೀವಿ, ನೇಗಿಲು ಸಾಲಲ್ಲಿ ಹೊಡೆಯೋದು, ನೇಗಿಲಲ್ಲಿ ಹೊಡೆಯೋದಕ್ಕೆ ಆ ಉಕ್ಕೆಗೆರೆ ಬಿಟ್ಕೊಂಡು ನೆಕ್ಸ್ಟು ಆ ಸಾಲಿಗೆ ಆಯ್ ನೀರು ಬಿಟ್ಕೊಂಡು ಈ ರೀತಿ ಆಯ್ ನೀರಲ್ಲಿ ಹಾಕ್ತೀವಿ. ನೆಕ್ಸ್ಟು ಅರಗಿಸಿದ ಮೇಲೆ ಬಳ್ಳಿ ಬಿಡೋದು, ಅಲ್ಲಿ ತನಕ ಆಯ್ ನೀರೇ. ಸೊ ಆಲ್ರೆಡಿ ಅವ್ರು ಬಿಡ್ತಾ ಇದ್ದಾರೆ. ರೀ, ಈ ಗಿಡ ಯಾಕೋ ಬತ್ತೈತಿ ನೋಡು, ಎರಡೇ ದಿನಕ್ಕೆ ಹುಳ ಕಡ್ದಿದಾವ. ಈಗ ಔಷಧಿ ಹೊಡೆದಿ ಅದಕ್ಕೆ? ನಾನು ಬಿಡ್ತೀನಿ ಬಾ, ನೀನು ಹೋಗು. ಹಾಕ್ಯಂತ ಬರೋ ತುಂಬ್ತಲ್ಲ ಇದು ಲೈನ್ ಕವರ್ ಆತಲ್ಲ, ಆ ಕಡೆ ಕತ್ತಲ್ಲ ದಿಬ್ಬಾತು. ಅಲ್ಲೊಂದು ಸ್ವಲ್ಪ ಕಾಲಾಗ ಇದು ಮಾಡು ಹಂಗೆ ತೆಗಿ. ಇಲ್ಲೋಪನ ಆತು. ಆ ಕಡೆ ಓಪನ್ ಆತು. ಅಲ್ಲಿ ನೀರು ಹೋಗ್ತಿಲ್ಲ ರೀ ಮೇಕೆ. ಸೊ ಆಯಿತು, ಅವ್ರೀಗ ಒಂದೊಂದು ಸಾಲು ಬಿಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಅವ್ರೀಗ ಮೆಣಸಿನ ಗಿಡ ಹಾಕ್ತಾರೆ. ಸೊ ಈ ಕಡೆಗೆಲ್ಲ ಹಂಗೆ ಸಾಲು ಹೊಡ್ಸಿರೋದು. Ready, get ready.
Next ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಹೆಲ್ಪ್ ಮಾಡಿದೆ. ನಾನು ನಿಂತ್ಕೊಂಡು ಸಾಲಿಗೆ ನೀರು ಹೋಗ್ತಿದ್ದಾವೋ ಇಲ್ವೋ ಅಂತ ನೋಡ್ಕೊತ, ಹಂಗೆ ಹೋಗ್ತಿಲ್ಲ ಅಂದರೆ ಅಲ್ಲಲ್ಲೇ ಒಡ್ಕೊಂಡೋಗಿರೋ ಜಾಗದಲ್ಲಿ ಮಣ್ಣು ಹಾಕ್ಕೊಳ್ತಾ ನೀರು ಬಿಡ್ತಾಯಿದ್ದೆ. ಅವರು ಬೇಗ ಬೇಗ ಸಸಿಗಳನ್ನ, ನೆಲ ಹಸಿ ಇರುತ್ತಲ್ವ, ಸೊ ಕೈ ನೋವಾಗಲ್ಲ ಜಾಸ್ತಿ ಅಂದ್ಬಿಟ್ಟು ಬೇಗ ಬೇಗ ಊರ್ಕೊಂಡು ಬರ್ಬೋದು ಅಂತೇಳ್ಬಿಟ್ಟು ಅವ್ರು ಬೇಗ ಬೇಗ ಊರ್ಕೊಂಡು ಬರ್ತಾಯಿದ್ರು. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ನಾನು ಹೆಲ್ಪ್ ಮಾಡ್ಕೊತಾ ಇಬ್ಬರು ಕೆಲಸ ಮಾಡ್ಕೊಂಡ್ವಿ. ಇದ್ರ ಮಧ್ಯದಲ್ಲಿ ಕರೆಂಟ್ ಬೇರೆ ಪ್ರಾಬ್ಲಮ್ ಆಗ್ತಾಯಿತ್ತು. ಕರೆಂಟು ಹೋಗೋದು ಬರೋದು ಆಗ್ತಾಯಿತ್ತು. ಸೊ ಆಟೋ ಆನ್ ಮಾಡಿಬಿಡೋಕ್ಕಾಗಲಿಲ್ಲ, ಹೋಗಬೇಕು ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಬರಬೇಕು, ಆ ಥರ ಆಗ್ತಾಯಿತ್ತು. ಸೊ ಅಲ್ಲೊಂದು ಸ್ವಲ್ಪ ಟೈಮ್ ಆಗ್ತಾಯಿತ್ತು ಅಷ್ಟೇ. ಅದು ಬಿಟ್ಟರೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡ್ವಿ.
ಆ ಪ್ಲಾಸ್ಟರ್ ಏನಕ್ಕೆ ತೆಗ್ದಲೆ ಕೈಯೇ ಕಡಿತಿತ್ತ, ವಾಸಿ ಆಯ್ತಲೆ. ಮತ್ತೆ ನೀರಾಗಾಡಿದ್ರೆ ಕೀವಾಗಲ್ಲ.
ನಾನು ಹಾಕ್ಲಾ ರೀ? ಹಾಂ, ಏನು ಇವು ಸಿತಾರ ತಗೊಂಬಂದೆ ಫಸ್ಟು. ಇವನ್ ಸ್ವಲ್ಪ ಹತ್ರಕ್ಕೆ ಹಾಕ್ಬೋದಲ್ಲ, ಇವನು ತುಂಬ ದೂರ ಆಗ್ತಿದೀಯಾ? ಹ್ಞೂ, ಎಷ್ಟು ಸಾಲಿಗೆ ಅಂದೆ?
2ರಿಂದ 2.5 ಸಾಲು.
2ರಿಂದ 2.5 ಸಾಲಿಗೆ ಒಂದು ಕ್ರೇಟು. ಒಂದು ಕ್ರೇಟಲ್ಲಿ ಎಷ್ಟು? 92, 97, 97 ಗಿಡ ಸಾಕಲ್ಲ?
7
ಇಷ್ಟಕ್ಕಾಗಲ್ವಾ ಅವಷ್ಟು? ಜಾಗ ಏನಾದ್ರು ಉಳಿದ್ರೆ ಬೇರೆ ತರಕಾರಿ ಹಾಕೋಬೋದಾ? ಹ್ಞೂ, ಏನು ಮತ್ತೇನಾರು ಗಿಡ ತಂದು ಹಾಕೋ ಪ್ಲ್ಯಾನ್ ಇದೆಯಾ? ಉಳಿದ್ರೆ, ಜಾಗ ಉಳಿದ್ರೆ.
ಉಳಿದ ಮೇಲೆ
ಹಾಂ, ಇನ್ನು ಸ್ವಲ್ಪ ಜೋರ ನೀರು ಬಿಡ್ಬೋದಿತ್ತೇನೋ. ಹಾಂ,
ರೇಟ್ ಅಮೌಂಟ್
ಕ್ರೇಟ್ ಅದು ಅಲ್ಲೇ ಇರಲಿ, ನೀನು ಆ ಕಡೆಗೆ ಹೋಗ್ತೀಯಲ್ಲಪ್ಪ, ಅವಾಗ ತಗೋವಂತ. ಈಗ ಇಲ್ಲೇ ಒಂದು ಕ್ರೇಟ ಕಿತ್ಕ ತೆಕ್ಕೊಡೋಣ. ಕ್ರೇಟ ತೆಕ್ಕೊಡ್ಲಾ? ನಾನೇ ತೆಕ್ಕೊಡ್ತೀನಿ ತಡಿ. ಇದೇನು ಪಕ್ಷಿ ಅಂತ ಗೊತ್ತಾಯ್ತಾ ಫ್ರೆಂಡ್ಸ್? ನಮ್ಮ ಕಡೆ ಇದೆಲ್ಲ ಡಂಬ್ರಗಾಗೆ ಅಂತಾರೆ.
ನೋಡಲ್ಲಿ
ಹೋಗ್ತವೆ ರೀ, ಅಲ್ಲಿ ತನಕ ಹತ್ತುತ್ತವೆ.
ಸರಿ ಹೋಗುತ್ತಲ್ಲ.
ತಗೋ. ಅರ್ಧದಿಂದ ಹತ್ಲಾಗ ಅವಾಗ ಸರಿ ಹೋಗ್. ಸೊ ಫೈನಲಿ ಹಾಕಿ ಮನೆಗೆ ಬಂದ್ವಿ. ಏನಂದರೆ ಕರೆಂಟ್ ಹೋಯ್ತು. ಸೊ ಆ ಗ್ಯಾಪಲ್ಲಿ ಊಟ ಮಾಡ್ಕೊಂಡು ಬಿಡೋಣ ಅಂತಂದ್ಬಿಟ್ಟು ಬಂದ್ವಿ ಸೀದಾ. ಸೊ ಬೇಗ ಬೇಗ ಊಟ ಮಾಡ್ಕೊಂತೀವಿ ರೀ. ಕರೆಂಟ್ ಬಂದಿದ್ದಾವಲ್ಲ ಮತ್ತೆ ಬಾ ಊಟ ಮಾಡ್ಬ, ಮತ್ತೆ ಬೇಗ ಊಟ ಮಾಡ್ಕೊಂಡು ಹೋಗೋಣ. ಇನ್ನೊಂದು 5 ಕ್ರೇಟ್ ಇದಾವೆ ಅಷ್ಟೇ ಫ್ರೆಂಡ್ಸ್, ಹಾಕ್ಬಿಟ್ರೆ ಮುಗ್ದೋಗ್ಬಿಡುತ್ತೆ.
ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಸೊ ಅವ್ರು ಕೂಡ ಮಿಷಿನ್ ಸ್ಟಾರ್ಟ್ ಮಾಡ್ಕೊಂಡು ಬಂದರು. ಸೊ ಹೋಗ್ತಿದ್ದಾವೆ ನೀರು. ಇನ್ನೊಂದು ಸಲ ತೆಗ್ದಿದ್ದೀನಿ ತಲೆ ಕೆಡ್ಸ್ಕೊಬೇಡ. ಹೋಗ್ತಿದಾವಲ್ಲ, ಹೋಗ್ಲಿ ಬಿಡು. ಸೊ ಇನ್ನೊಂದೇನೆಂದರೆ ಸ್ವಲ್ಪ ಸಾಲುಗಳು ಅಲ್ಲಲ್ಲೇ ಅಲ್ಲಲ್ಲೇ ಉಳಿದಿದ್ದಾವೆ. ಅದಕ್ಕೆ ತರಕಾರಿ ಬೀಜಗಳು ಹಾಕೊಳ್ಳೋಣ ಅಂತ. ಇದು ಸಬಬ್ಸ್ಗೆ ಸೊಪ್ಪಿನ ಬೀಜ, ಇದು ಪಾಲಕ್ ಸೊಪ್ಪಿಂದು ಬೀಜ. ನೆಕ್ಸ್ಟು ಇದು ಹಿತ್ಲವರೆಕಾಯಿ ಅಂತಾರಲ್ಲ ಅದು. ಸೊ ಅದನ್ನು ಈಗೇನು ಹಾಕಲ್ಲ. ಇದು ಬೀನ್ಸ್. ಬೀನ್ಸೆಲ್ಲ ಎರಡು ಥರದ್ದಿದೆ ಬೀಜ. ಇದು ಒಂಥರದ್ದು, ಇದು ಒಂಥರದ್ದು ಹಾಕಬೇಕು ಎಲ್ಲ ಥರದ್ದನ್ನು. ಇದು ಜವಳಿ ಬೀಜ, ಇದು ಕೂಡ ಸೇಮ್ ಅದೇ ಸಬಬ್ಸ್ಗೆ ಸೊಪ್ಪು ಅಂದಲ್ಲ ಅದ್ರ ಬೀಜ. ಇದು ಬೆಂಡೆಕಾಯಿಂದು ಬೀಜ, ಇದು ಮೆಣಸಿನ್ಕಾಯಿ. ಇದನ್ನೇನು ಹಾಕಲ್ಲ ಸದ್ಯಕ್ಕೆ. ಜವಳಿ ಬೀಜ, ಬೆಂಡೆ ಬೀಜ, ಬೀನ್ಸಿನ ಬೀಜ ಹಾಕಬೇಕು. ಹ್ಞೂ, ಬೀಗ ಹಾಕೊಂಬಂದಿದ್ದೀನಿ. ತರಕಾರಿ ಬೀಜ ಮರ್ತಿದ್ನಲ್ಲ, ಅದಕ್ಕೆ ನೆನಪು ಮಾಡ್ಕೊಂಡು ತಗೊಂಡು ಬಂದೆ. ಇವು ಯಾವ್ದು ಯಾವ್ದು ಹಾಕಣ ಈಗ? ಬೆಂಡೆ ಬೀಜ ಹಾಕಣ? ಹ್ಞೂ, ಅದೇ ಬೀನ್ಸಿಂದ ಎರಡು ಥರದ ಬೀಜ ತಗೊಂಡಿದ್ವಲ್ಲ ಲಾಸ್ಟ್ ಟೈಮು, ಅದನ್ನು ಹಾಕಣ? ಎರಡು ಥರದ ಬೀಜ ಕೊಟ್ಟಿದ್ರಲ್ಲ ಬಣ್ಣ, ಇದು ಒಂದು ಬರೀ ಇಷ್ಟೇ ಎತ್ತರ ಬೆಳೆಯೋದು, ಬಟ್ ಕಾಯಿ ಚೆನ್ನಾಗಿ ಬಿಡುತ್ತೆ ಅಂತೇಳಿ ಕೊಟ್ಟಿದ್ರು. ಇನ್ನೊಂದು ಬಳ್ಳಿ ಅಂತ ಹೇಳಿದ್ರಲ್ಲ, ಹಾಕಣ? ಒಂದೊಂದು ಸಾಲಿಗೆ ಒಂದೊಂದು ಹಾಕೊಳ್ಳೋಣ. ಇದು ತಿನ್ನೋ ಸೌತೆ ಬೀಜ ನೋಡಿ ಮರ್ತೇ ಬಿಟ್ಟಿದ್ದೀನಿ, ಇದನ್ನು ಹಾಕೊಳ್ಳೋಣ. ತಿನ್ನೋ ಸೌತೆ ಬೀಜ. ಸೊ ಇಷ್ಟು ಒಂದು 3-4 ಥರದ ತರಕಾರಿ ಹಾಕೋಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಫಸ್ಟು ಮೆಣಸಿನ ಗಿಡ ಹಾಕಿ ಮುಗಿಸ್ತೀವಿ. ಇನ್ನೊಂದು 5 ಕ್ರೇಟ್ ಇದಾವೆ ಅಷ್ಟೇ. ಹಾಕಿ ಮುಗಿಸಿದ್ಮೇಲೆ ನೆಕ್ಸ್ಟು ತರಕಾರಿ ಬೀಜ ಹಾಕಬೇಕು. ಸೊ ಕೆಲಸ ಮಾಡ್ತೀನಿ ಫ್ರೆಂಡ್ಸ್, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅದೇನಪ್ಪಾಜಿ ಕೆಳಗೆ ಎತ್ಕೊಂಬರಕ್ಕೆ ಹೋಯ್ದೆ ಹೂವು, ಮತ್ತೆಲ್ಲ ಹೂವು ಉದ್ದಿನ ಕಾಳಲ್ಲ ಇವು?
ಹೌದಾ ಹೌದಾ ಉದ್ದೆ ಆ ಕಡೆಗೆ ಹೆಸ್ರು ಕಾಳು ನೋಡಲ್ಲಿ ಯಾರ್ಯಾರು ಬಿಟ್ಟಿದಾವ
ಒಂದೆರಡು ಮೂರು ಸೇರ ಆದಂಗೆ ಆಗ್ತಾವಲ್ಲ.
ಏನಪ್ಪ ಅವನು ಬಿಡಿಸ್ತೀನಂತೆ ನಾಲ್ಕು.
ಒಂದ್ ಮನೆ ಚೀಲ ಹಿಡ್ದು ಬಂದೆ. ಆ.
ಕರೆಂಟು ಹೋಗೋದು ಬರೋದು ಮಾಡ್ತಾಯಿತ್ತು. ಸೊ ಹಾಗಾಗಿ ಬೇಗ ಬೇಗ ಮೆಣಸಿನ ಗಿಡ ಎಲ್ಲ ಹಾಕ್ಕೊಂಡು ಮನೆಗೆ ಹೋಗಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಸಂಜೆ ಬಂದ್ವಿ, ಶೆಡ್ ಹತ್ರ ಬಂದ್ವಿ. ಆಲ್ರೆಡಿ ಅಪ್ಪಾಜಿ ಅಮ್ಮ ಕರ ಬಿಟ್ಕೊಳ್ಳೋಕೆ ಅಂದ್ಬಿಟ್ಟು ಹಸ್ಗಳು ಕಟ್ಟಿ ಎಲ್ಲ ಮೊಸರು ಇಟ್ಟು ರೆಡಿ ಮಾಡಿದ್ರು. ಸೊ ಅಮ್ಮನೂ ಕೂಡ ಈ ಸಲ ಹೆಸ್ರು ಕಾಳು, ಉದ್ದಿನ ಕಾಳು, ತೊಗರಿ ಕಾಳು ಎಲ್ಲ ಚೆನ್ನಾಗೇ ಆಗಿದ್ದಾವೆ ಅವ್ರಿಗೂ. ಸೊ ಅವರು ಎಲ್ಲ ಥರದ್ದನ್ನು ಬೆಳ್ಕೊಂಡಾರೆ. ಸೊ ಏನಂದರೆ ಇವಾಗ ನೆಕ್ಸ್ಟು ನಮ್ಮ ತೋಟದ ಹಿಂದೆಗಡೆ ಇದ್ರವರು ಚೆಂಡು ಹೂವಿನ ಮಡೆ ಮಾಡಿದರು, ಗಿಡಗಳು ಕೊಟ್ಟಿದ್ರು. ಸೊ ಅವನ್ನ ಟೊಮೊಟೊ ಗಿಡದೊಳಗೆ ಅಲ್ಲಲ್ಲೇ ಅಲ್ಲಲ್ಲೇ ಹಾಕೋದ್ರಿಂದ ಹುಳುಗಳಾಗಲ್ಲ ಅಂತ ಅಂತಾರೆ. ಸೊ ಅದಕ್ಕೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಟೊಮೊಟೊ ಗಿಡದೊಳಗಡೆನೆ ಚೆಂಡು ಹೂವಿನ ಗಿಡ ಒಂದೊಂದು ಊರನ್ನ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಅಷ್ಟೇ, ಹುಳುಗಳಾಗದೇ ಇರಲಿ, ಟೊಮೊಟೊ ಗಿಡಕ್ಕೆ ಏನು ರೋಗ ಬರದೇ ಇರಲಿ ಅಂತ. ಅದ್ರ ಜೊತೆಗೆ ಬದನೆಕಾಯಿ ಬೀಜ ಇತ್ತು, ಅದನ್ನು ಕೊಟ್ರಮ್ಮ.
ಬಂದಿದ್ದೀವಿ ಹಾಕ್ಲಿಕ್ಕೆ ಅಂತ. ಅಲ್ಲಲ್ಲೇ ಅಲ್ಲಲ್ಲೇ ಹಾಕಣ. ಅಲ್ಲ ರೀ, ಮಂಕಂಡ್ವಲ್ಲ ನೆಟ್ಟಗೆ ಹಾಕ್ತಾವ ತಾನೆ?
ಹ್ಞೂನಮ್ಮ, ಗಿಡ ಹತ್ಕೋಬೇಕಲ್ಲ, ಬೇರ್ ಬಿಟ್ಕೊಂಡು ನೆಟ್ಗಂತ.
ಎಷ್ಟು ಹಾಕ್ಲಿ? ಇವು ಎರಡೆರಡು ಗಿಡ ಹಾಕ್ಲಾ, ಒಂದೊಂದೇ ಹಾಕ್ಲಾ? ದಪ್ಪ ಇದಾವಲ್ಲ ಅದಕ್ಕೆಲ್ಲ. ಅಲ್ಲಲ್ಲೇ ಇಲ್ಲ, ಒಂದು ಕಡೆಯಿಂದ ಊರ್ಕೆಂತ ಬಂದಿದ್ದಿದ್ರೆ ನೀನು ಎಲ್ಲೆಲ್ಲಿ ಹಾಕ್ತಿದ್ಯಾ ಅಂತ ತಿಳ್ಕೊಬೇಕು ನಾನೀಗ.
ಇವತ್ತು ಇಷ್ಟೆಲ್ಲ ಕೆಲಸಗಳಾಯಿತು. ಸೊ ಇವತ್ತಿನ vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ, ತುಂಬ ಖುಷಿಯಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you.